ಆತ್ಮೀಯ ಬಂಧುಗಳೇ, ರಾಮಕೃಷ್ಣ ಪರಂಪರೆಯಲ್ಲಿ ಸ್ತ್ರೀಯರ ಪಾತ್ರ ಕುರಿತಾಗಿ ಚಿಂತನೆಯನ್ನು ಮಾಡ್ತಾ ಇದ್ದೇವೆ. ಈಗ ಆ ಮೂರನೆಯ ವ್ಯಕ್ತಿ ಗೌರಿಮಾ. ಇವಳು ಅದ್ಭುತವಾದಂಥ ಸಾಧಕಿ, ಎಲ್ಲ ಘೋರವಾದಂಥ ತಪಸ್ಸನ್ನು ಆಚರಿಸಿದಂಥವಳು. ತಪಸ್ಸಿನಿಂದ ಬಂದಂಥ ಶಕ್ತಿಯನ್ನು ಶ್ರೀರಾಮಕೃಷ್ಣರ ನಿರ್ದೇಶನಾನುಸಾರ ಹೆಣ್ಣು ಮಕ್ಕಳಿಗೆ ಒಂದು ವಿದ್ಯಾಭ್ಯಾಸಕ್ಕೆ ಅನುಕೂಲವನ್ನು ಮಾಡಿಕೊಟ್ಟಿರ್ತಕ್ಕಂಥವಳು, ಒಂದು ಶಾಲೆಯನ್ನು ಪ್ರಾರಂಭ ಮಾಡಿದಂಥವಳು. ಅವಳ ಜೀವನ ಬಹಳ ರೋಚಕವಾಗಿದೆ ಮತ್ತು ಪ್ರಾಮಾಣಿಕ ಸಾಧಕರಿಗೆ ದೃಢ ನಿರ್ಧಾರವನ್ನು ಹೇಗೆ ತೆಗೆದುಕೊಳ್ಳಬೇಕು ಅನ್ನೋದಕ್ಕೆ ಗೌರಿಮ್ಮ ಒಬ್ಬಳು ಒಂದು ನಿದರ್ಶನವಾಗಿ ನಮ್ಮ ಮುಂದೆ ನಿಲ್ತಾಳೆ. ಅತ್ಯುತ್ತಮವಾದಂಥ ಮನೋದಾರ್ಢ್ಯವನ್ನು ಹೊಂದಿರತಕ್ಕಂಥವಳು. ಆಗಿನ ಕಾಲದಲ್ಲೇ ಹಿಮಾಲಯ ಇಡೀ ಭಾರತದಂಥ ಪಶ್ಚಿಮ ಭಾರತ, ಉತ್ತರ ಭಾರತದಲ್ಲೆಲ್ಲ ಸಂಚಾರ ಮಾಡಿ ಹಿಮಾಲಯದ ಕಾಡು ಮೇಡುಗಳಲ್ಲಿ ಅಲೆದಳು. ಒಬ್ಬಳೇ ಸ್ತ್ರೀ ಹಾಗೆ ಅಲೆದಂಥ ರೀತಿ ಇದೆಯಲ್ಲ, ಅದನ್ನು ನಾವು ಅಧ್ಯಯನ ಮಾಡಬೇಕು, ಮಾಡಿ ಪ್ರೇರಣೆಯನ್ನು ತೆಗೆದುಕೊಳ್ಬೇಕು. ಈ ಗೌರಿಮಾ ಅವಳ ಜನನ ಆಗಿದ್ದು 1857ರಲ್ಲಿ. ಅವರ ತಂದೆ ಪಾರ್ವತಿ ಚರಣ ಅಂತೇಳಿ, ತಾಯಿ ಗಿರಿಬಾಲ. ಈ ಪಾರ್ವತಿ ಚರಣ ಮತ್ತು ಗಿರಿಬಾಲ ಅವರಿಗೆ 7 ಜನ ಮಕ್ಕಳು. ಅವರಲ್ಲಿ ನಾಲ್ಕನೆಯವಳೇ ಗೌರಿಮಾ. ಜನ್ಮಸ್ಥಳ ಕೋಲ್ಕತ್ತಾ. ಅವರು ಮನೆಯವರಿಟ್ಟಂಥ ಹೆಸರು ಇವಳಿಗೆ ಮೃಡಾಣಿ ಮತ್ತು ರುದ್ರಾಣಿ ಅಂತ. ಸನ್ಯಾಸದ ಹೆಸರು ಅವಳೇ ಹಿಮಾಲಯಕ್ಕೆ ಹೋಗಿ ಸನ್ಯಾಸ ತೆಗೆದುಕೊಳ್ತಾಳೆ. ಹಾಗೆ ನೋಡಿದರೆ ಇವತ್ತು ಶಾರದಾ ಮಠ ಅಂತೇನು ಪ್ರಾರಂಭ ಆಗಿದೆ, ಅದರ ಮೂಲ ಕರ್ತೃ ಅಂತ ಹೇಳಿದ್ರು ತಪ್ಪಾಗಲಿಕ್ಕಿಲ್ಲ ಅಂತ ಅನ್ಸುತ್ತೆ. ಹಾಗೆ ಆವಾಗಲೇ ಸನ್ಯಾಸವನ್ನು ತೆಗೆದುಕೊಂಡು ಆ ಗೌರಿಮಾ ಯಾವ ಒಂದು ವಿದ್ಯಾಭ್ಯಾಸಕ್ಕೆ ಸ್ತ್ರೀ ಹೆಣ್ಣು ಮಕ್ಕಳಿಗೆ ಒಂದು ವಿದ್ಯಾಭ್ಯಾಸ ಕೊಡೋದಕ್ಕೆ ಪ್ರಾರಂಭ ಮಾಡಿದ್ಲು. ಆ ಶಾಲೆಯಲ್ಲಿ ಓದಿದಂಥವಳೇ ಭಾರತಿ ಪ್ರಾಣ ಅಂತಕ್ಕಂಥವ್ರು ಮುಂದೆ ಶಾರದಾ ಮಠದ ಸ್ಥಾಪನೆಯನ್ನು ಮಾಡ್ತಾರೆ ಅನ್ನುವಂಥದ್ದು ವಿಷಯ ಅಂತ ತಿಳ್ಕೊಂಡಾಗ ಅದರ ಮೂಲ ಗೌರಿಮಾನೆ ಅಂತ ಹೇಳಿದರೆ, ಅಂದರೆ ವಿವೇಕಾನಂದರ ನಿರ್ದೇಶನ, ಶ್ರೀರಾಮಕೃಷ್ಣರ ನಿರ್ದೇಶನದಂತೆ ಅವಳು ಅದನ್ನು ಪ್ರಾರಂಭ ಮಾಡಿದರು. ಅವಳ ಸನ್ಯಾಸದ ಹೆಸರು ಗೌರಿಪುರಿ ಅಂತ.
ಅವರು ರಾಮಕೃಷ್ಣರು ಮತ್ತು ಶಾರದಾ ಮಾತೆಯವರು ಅವ್ರನ್ನ ಪ್ರೀತಿಯಿಂದ ಗೌರದಾಸಿ ಅಂತ ಕರಿತಾ ಇದ್ರು. ಇದಿಷ್ಟು ಅವಳ ಜೀವನದ ಸಂಕ್ಷಿಪ್ತ ಪರಿಚಯ, ಅಂದರೆ ಹೊರನೋಟದ ಪರಿಚಯ. ಇನ್ನು ಅವಳ ಜೀವನ ನಮಗೆ ಪ್ರೇರಣಾದಾಯಕ ಆಗುವಂಥ ಅನೇಕ ಅಂಶಗಳು ಅಲ್ಲಿದ್ದಾವೆ. ಈ ಗೌರಿಮಾಳ ಕುರಿತಾಗಿ ಸ್ವಾಮಿ ಚೇತನಾನಂದಜಿಯವರು ಬರಿತಾ ಪ್ರಾರಂಭದಲ್ಲಿ ಒಂದಷ್ಟು ವಾಕ್ಯಗಳನ್ನು ಬರೆದಿದ್ದಾರೆ. ಅದು ಕೂಡ ಮನನ ಯೋಗ್ಯವಾದಂಥ ವಾಕ್ಯಗಳು. ಅವ್ರು ಹೇಳ್ತಾರೆ, ಪ್ರಪಂಚದ ಜನರನ್ನ ಮೂರು ಮುಖ್ಯ ವಿಧವಾಗಿ ವಿಂಗಡಿಸಿದ್ದಾರೆ ಅಂತ. ಪ್ರಪಂಚದ ಜನ ಅನ್ನೋಕ್ಕಿಂತ ಇದು ನಾನು ಮತ್ತೆ ಇದನ್ನು ಹೇಳೋದಕ್ಕೆ ಇಷ್ಟಪಡ್ತೀನಿ ಅಂತಂದ್ರೆ, ಈಗ ಆಧ್ಯಾತ್ಮಿಕ ಧಾರ್ಮಿಕ ಕ್ಷೇತ್ರದಲ್ಲಿರ್ತಕ್ಕಂಥ ಜನರನ್ನ ಮೂರು ರೀತಿಯಾಗಿ ವಿಂಗಡಿಸುವಂತ. ಪ್ರಪಂಚದಲ್ಲಿರ್ತಕ್ಕಂಥ ಜನರೆಲ್ಲ ಏನು ಬೇರೆ ಬೇರೆ ಇದ್ದಾರೆ, ಆದರೆ ಈಗಾಗಲೇ ಅಷ್ಟು ಇಷ್ಟು ಆಧ್ಯಾತ್ಮದಲ್ಲಿ ತೊಡಗಿಸಿಕೊಂಡಿರ್ತಕ್ಕಂಥವ್ರು, ಆಧ್ಯಾತ್ಮಿಕ ಕ್ಷೇತ್ರದಲ್ಲಿ ಧಾರ್ಮಿಕ ಕ್ಷೇತ್ರದಲ್ಲಿರ್ತಕ್ಕಂಥವ್ರನ್ನ ಮೂರು ರೀತಿಯಾಗಿ ವಿಂಗಡಿಸಬಹುದು ಅಂತ ಪೂಜ್ಯ ಸ್ವಾಮಿ ಚೇತನಾನಂದಜಿಯವರು ಬರೀತಾರೆ. ಅವ್ರು ಹೇಳ್ತಾರೆ, ಮೊದಲನೇದು ವೆರೈಟಿ, ಮೊದಲನೆಯ ಒಂದು ರೀತಿಯ ಜನರು ಹೇಗೆ ಅಂತಂದ್ರೆ, ಕೇವಲ ಪ್ರಾಪಂಚಿಕ ಸುಖ ಸಂತೋಷಗಳಲ್ಲಿ ಆಸಕ್ತಿ ಉಳ್ಳಂಥವ್ರು. ಕೇವಲ ಪ್ರಾಪಂಚಿಕ ಸುಖದಲ್ಲಿ ಆಸಕ್ತಿ ಉಳ್ಳಂಥವ್ರು ಮೊದಲನೇದು. ಎರಡನೆಯವರು ಪ್ರಾಪಂಚಿಕ ಸುಖ ಅನುಭವಿಸುತ್ತಲೇ ದೇವರ ಮೇಲೂ ಮನಸ್ಸನ್ನು ಇಟ್ಟಿರ್ತಕ್ಕಂಥವ್ರು. ಬಹಳಷ್ಟು ಜನ ಇದಕ್ಕೆ ಸೇರ್ತಾರೆ, ಎರಡನೇ ಗುಂಪಿಗೆ ಸೇರ್ತಾರೆ. ಮೂರನೆಯವುದು ಪೂರ್ಣವಾಗಿ ಆಧ್ಯಾತ್ಮಿಕ ಸಾಧನೆಗೆ ಮನಸ್ಸನ್ನು ಕೊಟ್ಟವರು ಅಂತ. ಹೀಗೆ ಈ ಗೌರಿಮಾ ಬಗ್ಗೆ ಹೇಳ್ತಾ ಹೇಳ್ತಾರೆ, ಈ ಮೂರನೇ ಗುಂಪಿದೆಲ್ಲ, ಆ ಗುಂಪಿಗೆ ಸೇರಿದವಳು ಗೌರಿಮಾ ಅಂತ ಹೇಳಿ. ಅವಳು ಪುಟ್ಟ ಬಾಲಕಿಯಾಗಿದ್ದಾಗಲೇ ಎಲ್ಲ ಹುಡುಗಿಯರು ಆಟ ಆಡ್ತಾ ಇರ್ತಾರೆ. ಆಟ ಆಡ್ಕೊಂಡಿದ್ದಾಗ ಅಲ್ಲಿ ರಸ್ತೆಯಲ್ಲಿ ಒಬ್ಬರು ಸಾಧು ಬರ್ತಾರೆ. ಆ ಸಾಧುವನ್ನು ನೋಡಿದ ತಕ್ಷಣ ಅವಳು ಆಟ ಬಿಟ್ಬಿಟ್ಟು ಓಡಿ ಹೋಗಿ ಅವರಿಗೆ, ಆ ಸಾಧುಗಳಿಗೆ ನಮಸ್ಕಾರವನ್ನು ಮಾಡ್ತಾರೆ. ಆವಾಗ ಆ ಸಾಧುಗಳು ಕೇಳ್ತಾರೆ, ಅವಳು ಆ ಪುಟ್ಟ ಹುಡುಗಿಯನ್ನು ಕೇಳ್ತಾರೆ, ಅವರೆಲ್ಲ ಆಟ ಆಡ್ಕೊಂಡಿದ್ದಾರೆ, ನೀನ್ ಯಾಕೆ ಬಂದೆ ಅಂತ, ನೀನು ನಮಸ್ಕಾರ ಮಾಡ್ಬೇಕು ಅನಿಸ್ತಲ್ಲ ನಿನಗೆ ಯಾಕೆ ಅಂತ ಕೇಳಿದ್ರು. ಅದಕ್ಕೆ ನನಗೆ ಆಟದಕ್ಕಿಂತ ನಿಮ್ಮನ್ನು ನೋಡಿದ ನನಗೆ ಹಾಗೆ ಆಸಕ್ತಿ ಬಂತು, ನೀವು ನಮಸ್ಕಾರ ಮಾಡಬೇಕು ಅಂತ ಅನಿಸ್ತು ಅಂತ. ಆಟಕ್ಕಿಂತ ನನಗೆ ಇಂಥದ್ರಲ್ಲಿ ಆಸಕ್ತಿ ಅಂತ ಅವಳು ತನ್ನ ಮನೋಭಾವನ ತನ್ನ ಪುಟ್ಟ ಭಾಷೆಯಲ್ಲಿ ವ್ಯಕ್ತಪಡಿಸ್ತಾಳೆ. ಆವಾಗ ಆ ಸಾಧುಗಳು ಆ ಪುಟ್ಟ ಹುಡುಗಿಯ ತಲೆಯನ್ನು ನೇವರಿಸ್ತಾ ಹೇಳ್ತಾರೆ, ನಿನಗೆ ಶ್ರೀಕೃಷ್ಣನಲ್ಲಿ ಭಕ್ತಿ ಉಂಟಾಗಲಿ ಅಂತ ಆಶೀರ್ವಾದ ಮಾಡ್ತಾರೆ. ನೋಡಿ, ಸಾಧುಗಳ ಆಶೀರ್ವಾದ ಹೇಗಿರುತ್ತೆ ಅಂದರೆ, ಅವರು ದೊಡ್ಡ ದಿವ್ಯ ಒಂದು ಜ್ಞಾನಿಗಳೇ ಆಗಿರ್ಬೇಕು ಅಂತ ಅನಿಸುತ್ತೆ. ಯಾಕೆಂತಂದ್ರೆ ನಿನಗೆ ಭಕ್ತಿ ಉಂಟಾಗಲಿ ಅಂತ ಅಷ್ಟೇ ಹೇಳಲಿಲ್ಲ, ಶ್ರೀಕೃಷ್ಣನಲ್ಲಿ ಭಕ್ತಿ ಉಂಟಾಗಲಿ ಅಂತ ಆಶೀರ್ವಾದ ಮಾಡಿದ್ರು. ಅಂದ್ರೆ ಈ ಗೌರದಾಸಿಯ, ಈ ಗೌರಿಮಾಳ ಮನಸ್ಸಿನಲ್ಲಿ ಭಕ್ತಿಯ ಆಳ ಎಷ್ಟಿದೆ ಅಂತ ಅವ್ರಿಗೆ ಗೊತ್ತಾಯಿತು. ಅದಕ್ಕೆ ಆ ಭಕ್ತಿ ಇದ್ದಂಥ ಭಕ್ತಿಯನ್ನೇ ಅವರು ಜಾಗೃತಗೊಳಿಸಿದ್ರು ಅಂತ ಹೇಳಿದ್ರೆ ತಪ್ಪಾಗಲಿಕ್ಕಿಲ್ಲ. ಹಾಗೆ ಅವರು ಆಶೀರ್ವಾದವನ್ನು ಮಾಡ್ತಾರೆ. ಮುಂದೆ ಅವಳು ಹೀಗೆ ಬೆಳವಣಿಗೆಯನ್ನು ಮತ್ತೆ ನಾಳೆ ನೋಡೋಣ.